ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ 25ನೇ ಸಂಚಿಕೆಯಲ್ಲಿ ಕೃಷ್ಣಾವತಾರದ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದೆ ದುರ್ಯೋಧನ ಮತ್ತು ಅರ್ಜುನ ಇಬ್ಬರೂ ಕೂಡ ಕೃಷ್ಣನನ್ನು ತನ್ನ ಜೊತೆಯಲ್ಲಿ ಯುದ್ಧವಾಡಲು ಸಹಕಾರವನ್ನು ಕೋರಿ ಬಂದಿರ್ತಾರೆ. ಅರ್ಜುನ ಕೃಷ್ಣನ ಪಾದದಲ್ಲಿ ಕುಳಿತಿರ್ತಾನೆ, ಶಿರೋಭಾಗದಲ್ಲಿ ದುರ್ಯೋಧನ ಕುಳಿತಿರ್ತಾನೆ. ದುರ್ಯೋಧನ, ನಾನು ಮೊದಲು ಬಂದವನು, ಆದ್ದರಿಂದ ನನಗೇ ನೀನು ಮೊದಲು ಉಪಚರಿಸಬೇಕು, ಇದು ಸತ್ಪುರುಷರ ಮಾರ್ಗ, ಸದ್ವೃತ್ತಿಯಲ್ಲಿ ನಡೆಯುವವರು ಇದೇ ರೀತಿ ಮೊದಲು ಬಂದವರಿಗೆ ಉಪಚರಿಸ್ತಾರೆ ಅಂತ ಹೇಳ್ತಾನೆ. ಆದರೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಹೌದಪ್ಪ, ನೀನು ಮೊದಲು ಬಂದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಮೊದಲು ನಾನು ನೋಡಿದ್ದು ಅರ್ಜುನನನ್ನು, ಆದ್ದರಿಂದ ಈ ಮೊದಲು ಬಂದದ್ದು ಅಥವಾ ಮೊದಲು ನೋಡಿದ್ದು ಈ ಎರಡೂ ವಿಚಾರದಲ್ಲಿ ಮೊದಲು ಅನ್ನುವ ಪದಕ್ಕೆ ಅರ್ಥ ಇರುವಂತೆ ಇಬ್ಬರಿಗೂ ನಾನು ಸಹಕಾರವನ್ನು ಕೊಡ್ತೇನೆ ಅಂತ ಹೇಳಿ, ಅರ್ಜುನ ಚಿಕ್ಕವನಾದವರಿಗೆ, ಬಾಲಕರಿಗೆ ಮೊದಲು ಅವರ ಆಸೆಗಳನ್ನು ತೀರಿಸಬೇಕು ಅಂತ ಶ್ರುತಿ ಪುರಾಣಗಳು ಹೇಳ್ತವೆ. ಆದ್ದರಿಂದ ಪಾರ್ಥನೆ ಅರ್ಹನು ಮೊದಲನೆಯ ಪ್ರಶ್ನೆಗೆ ಉತ್ತರ, ಮೊದಲನೆಯ ಸಹಕಾರವನ್ನು ಕೋರುವುದಕ್ಕೆ. ಆದ್ದರಿಂದ ಈಗ ನೀನು ಕೋರು ಅರ್ಜುನ, ನಿನಗೆ ಯಾವುದು ಬೇಕು ಆರಿಸಿಕೋ. ಒಂದು ಕಡೆಯಲ್ಲಿ ಒಂದು ನಾರಾಯಣಿ ಸೇನೆ, ಎಲ್ಲರೂ ಯುದ್ಧಕ್ಕೆ ಯೋಗ್ಯರಾದಂತಹ ಮಹಾಶಕ್ತಿಶಾಲಿಗಳಾದಂತಹ ಜನರಿದ್ದಾರೆ. ಒಂದು ಕಡೆಯಲ್ಲಿ ಅತುಲವಾದಂತಹ ಸೈನ್ಯವಿದೆ, ಇನ್ನೊಂದು ಕಡೆಯಲ್ಲಿ ನಾನೊಬ್ಬನೇ ಇದ್ದೇನೆ, ನಾನು ಶಸ್ತ್ರವನ್ನು ಹಿಡಿಯತಕ್ಕಂತಹವನಲ್ಲ. ಒಂದು ಕಡೆಯಲ್ಲಿ ಸಂಪೂರ್ಣ ಮಹಾಬಲಶಾಲಿಗಳಾದಂತಹ ನಾರಾಯಣಿ ಸೇನೆ, ಇನ್ನೊಂದು ಕಡೆಯಲ್ಲಿ ನಾನೊಬ್ಬನೇ. ನಿನಗೆ ಈ ಎರಡರಲ್ಲಿ ಯಾವುದು ಬೇಕು, ಹಿತವಾದದ್ದನ್ನು ಆರಿಸಿಕೋ ಅಂತ ಹೇಳಿದರೆ, ಅರ್ಜುನ ನಾರಾಯಣ ನೀನೇ ಸಾಕು ನಮಗೆ. ಆ ಬಹಳ ದೊಡ್ಡದಾದಂತಹ ಆ ಬಲವುಳ್ಳಂತಹ ಆ ಸೈನ್ಯವನ್ನು ನಾನು ತಿರುಕರು, ನಾವು ಅಡವಿಯಲ್ಲಿ ಇರತಕ್ಕಂತಹವರು, ನಮಗೆ ಅವರನ್ನೆಲ್ಲ ನೋಡಿಕೊಳ್ಳತಕ್ಕಂತಹ ಶಕ್ತಿಯೂ ಇಲ್ಲ. ದುರ್ಯೋಧನ ಮಹಾಸಿರಿವಂತ, ಅವನು ಅವರನ್ನೆಲ್ಲ ಜಾಗರೂಕನಾಗಿ ನೋಡಿಕೊಂಡು ಅವರಿಗೆ ಬೇಕಾದ ಅನುಕೂಲತೆಗಳನ್ನು ಕೊಡುವ ಯೋಗ್ಯತೆ ಇರತಕ್ಕಂತಹ ಅವನು. ಆದ್ದರಿಂದ ದುರ್ಯೋಧನನಿಗೆ ಆ ಸೇನೆ ಉಳಿಯಲಿ, ನಾವು ಬಡವರು, ತಿರುಕರು, ನಮಗೆ ಏನೂ ಗತಿ ಇಲ್ಲ, ನಾನು ಅಂಥ ದೊಡ್ಡ ಸೈನ್ಯವನ್ನು ನೋಡಿಕೊಳ್ಳಲಾರೆವು, ಆದ್ದರಿಂದ ನೀನೇ ಸಾಕು ನಮಗೆ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಮುಂದುವರೆದ ಭಾಗದಲ್ಲಿ ನಾವು ಬಡವರು, ಬಡವರಿಗೆ ಗತಿ ನೀವೇ, ಶ್ರೀಮನ್ನಾರಾಯಣನಾದಂತಹ ಕೃಷ್ಣ ನೀನೇ ಬಡವರಿಗೆ ಗತಿ ಅನ್ನುವುದನ್ನು ನಾವು ತಿಳಿದಿದ್ದೇವೆ. ಆದ್ದರಿಂದ ಭಗವಂತ ನೀನೇ ಸಾಕು ನಮಗೆ ಅಂತ ಹೇಳಿ ಅರ್ಜುನ ಹೇಳಿದರೆ ದುರ್ಯೋಧನನಿಗೂ ಸಂತೋಷವೇ. ಯಾಕೆ ಅಂದರೆ ಮಹಾನಾರಾಯಣಿ ಸೇನೆ ಅವನಿಗೆ ಉಳಿಯಿತು. ಆದ್ದರಿಂದ ನಿಮಗೆ ಯಾವಾಗಲೂ ಅರ್ಜುನನೆಂದರೆ ಬಹಳ ಪ್ರೀತಿ, ಇಷ್ಟವೇ ಸರಿ ನಿಮಗೆ. ಆದ್ದರಿಂದ ನೀವು ಅವರಿಗೆ ಸುಖದಲ್ಲಿ ಅವರ ಮನೋಸ್ಥೈರ್ಯವನ್ನು ಬೆಳೆಸಲಿಕ್ಕೆ ನೀವು ಅವರ ಜೊತೆಯಲ್ಲಿ ಇರುವುದೇ ಸರಿ. ಆದರೆ ಆ ಯದುಭೂಪಾವಳಿಯನ್ನು ನನಗೆ ಅನುಗ್ರಹಿಸಬೇಕು ಅಂತ ಹೇಳಿ ದುರ್ಯೋಧನ ಹೇಳ್ತಾನೆ. ಮುಂದುವರೆದು ಮಾತನ್ನು ಹೇಳ್ತಾನೆ. ತನ್ನ ಮನಸ್ಸಿನಲ್ಲಿರುವ ಮಾತನ್ನು ನೇರವಾಗಿ ಕೃಷ್ಣನ ಬಳಿ ಹೇಳ್ತಾನೆ. ಏನಂತ ಹೇಳ್ತಾನೆ? ಮರೆಯ ಮಾತುಗಳೇಕೆ ಪಾಂಡವರರಕೆ ನಿಮ್ಮಲಿ ಹಿರಿದು ಪಾರ್ಥಗೆ ಮರುಗುವಿರಿ ಹಿರಿದಾಗಿ ಮನ ಮೆಚ್ಚುಂಟು ನಿಮ್ಮೊಳಗೆ. ಉರುವ ಕಾರ್ಯಕ್ಕೆ ಕಡೆಗಾವೇ ಹೊರಗೂ ಸಾಕಂತಿರಲಿ, ನೀ ಹೊಕ್ಕಿರಿಯಲಾಗದು ಕೃಷ್ಣ, ನೀ ಹೊಕ್ಕಿರಿಯಲಾಗದು ಕೃಷ್ಣ ಎಂದನು ಕೌರವರ ರಾಯ. ಆ ಮರೆಯ ಮಾತೇನು, ಇರುವ ವಿಚಾರವನ್ನು ನೇರವಾಗಿ ಹೇಳ್ತೇನೆ. ಕೌರವರು ಅಂದರೆ ನಿಮಗೆ ಬಹಳ ಪ್ರೇಮ, ಅರ್ಜುನ ನಿಮಗೆ ಬಹಳ ಆತ್ಮೀಯನಾದವನು. ಆದ್ದರಿಂದ ನಿಮಗೆ ಅವರನ್ನು ಕಂಡರೆ ಮನಮೆಚ್ಚುಂಟು, ನಿಮಗೆ ಅರ್ಜುನನನ್ನು ಕಂಡರೆ ಬಹಳ ಮನಮೆಚ್ಚು. ಆದ್ದರಿಂದ ನೀವು ಅವರ ಜೊತೆಯಲ್ಲಿ ಇರುವುದೇ ಸರಿ. ಆದರೆ ಯುದ್ಧದ ನಿಯಮ ಗೊತ್ತಿದೆಯಲ್ಲ, ನೀನೇ ಹೇಳಿದೆ ಯುದ್ಧ ಆಡುವವನಲ್ಲ ಅಂತ. ನೀ ಹೊಕ್ಕಿರಿಯಲಾಗದು ಕೃಷ್ಣ, ಯುದ್ಧದಲ್ಲಿ ನೀನು ಆಯುಧವನ್ನು ಮುಟ್ಟಕೂಡದು, ಇದು ಮಾತ್ರ ನೆನಪಿರಲಿ ಅಂತ ಹೇಳಿ ಹೇಳ್ತಾನಂತೆ. ಆಗ ಕೃಷ್ಣ ಎಂತಹ ಚಾಕಚಕ್ಯತೆಯಿಂದ ವ್ಯವಹಾರವನ್ನು ಮಾಡ್ತಾನೆ ನೋಡಿ. ಅವರಿಬ್ಬರೂ ಇದ್ದಂತೆ ದುರ್ಯೋಧನನಿಗೆ ಹೇಳ್ತಾನಂತೆ, ತಾನು ಏನೇನು ಸಾಧನೆಗಳನ್ನು ಮಾಡಿದ್ದೇನೆ ಅಂತ ಹೇಳಿ. ಮೊಲೆಯನುಂಬಂದೊಬ್ಬ ಧನುಜಯ ಹಳಿದೆವು, ಒದೆದೆವು ಶಕಟನನು ತನುಗಳೆದ ಧೇನುಕ ವತ್ಸ ನಗಹಯ ವೃಷಭ ಭುಜಗರನ ಬಲು ಗಜವ ಮಲ್ಲರನು ಮಾವನ ನೆಳೆದು ಮಾಗದ ಬಲವ ಬರಿಗೈ ತಳಿಸಿದೆವೋ ದಾನವರ್ ಹಿಡಿದೆಳೆದೆವು ಆಹವಾಗ್ರದಲ್ಲಿ. ಹೇಳ್ತಾನೆ ಭಗವಂತ, ಮೊಲೆಯ ನುಂಬಂತೊಬ್ಬ ಧನುಜಯ ಹಿಡಿದೆವೋ. ರಾಕ್ಷಸಿ ಮೊಲೆಯನ್ನು ಕೊಡೋದಕ್ಕೆ ಬಂದ್ಲು ಪೂತಣಿ ಅಂತ ಹೇಳಿ ಕಂಸ ಕಳಿಸಿರ್ತಾನೆ. 7 ಅಥವಾ 10 ದಿವಸದೊಳಗಿರ್ತಕ್ಕಂತಹ, ಒಂದು ತಿಂಗಳು ಒಳಗಿರ್ತಕ್ಕಂತಹ ಯಾವುದೇ ಮಗು ಸಿಕ್ಕಿದರೂ ಅದಕ್ಕೆ ವಿಷವನ್ನು ಉಣಿಸಿ, ವಿಷದ ಮೊಲೆಯನ್ನು ಉಣಿಸಿ ಸಾಯಿಸಿ ಬಿಡು ಅಂತ ಹೇಳಿ 7ನೇ ದಿವಸ ಬಹುಶಃ ಆ ಮಗುವಿಗೆ ಹಾಲನ್ನು ಕೊಡೋದಕ್ಕೆ ಅಂತ ಬರ್ತಾಳೆ. ಎಲ್ಲರೂ ಮಗುವಿನ ನಾಮಕರಣದ ಕಾರ್ಯದಲ್ಲಿ ತಮ್ಮ ತಮ್ಮ ಕಾರ್ಯಗಳಲ್ಲಿ ನಿರತರಾಗಿರಬೇಕಾದರೆ ತಾನು ಮಗುವಿಗೆ ಎಲ್ಲರೂ ತಗೊಂಬಂದು ಏನಾದರೂ ಒಂದು ಪದಾರ್ಥವನ್ನು ಬಹುಮಾನವಾಗಿ ಬಳುವಳಿಯಾಗಿ ಕೊಡ್ತಾ ಇರತಕ್ಕಂಥ ಸಮಯದಲ್ಲಿ ತನ್ನ ಕೈಯಲ್ಲಿ ಏನೂ ಇಲ್ಲ ಎನ್ನುವ ರೀತಿಯಲ್ಲಿ ತಾನು ಸುಂದರವಾಗಿ ಅಲಂಕಾರವನ್ನು ಮಾಡಿಕೊಂಡು ಬಂದು ಆ ಮಗುವಿಗೆ ತಾನು ಮೊಲೆಯನ್ನು ಕೊಡ್ತಾಳಂತೆ. ಆ ಮೊಲೆಯನ್ನು ಕೊಟ್ಟಂಥ ಸಮಯದಲ್ಲಿ, ಮೊಲೆಯನ್ನು ಹೀರುವ ಸಮಯದಲ್ಲಿ ಆ ವಿಷದ ಜೊತೆಗೆ ಅವಳ ರಕ್ತವನ್ನು ಹೀರಿ ಆ ಪೂತಣಿ ಅಷ್ಟು ದೂರದಲ್ಲಿ 10 ಮೈಲು ದೂರದಲ್ಲಿ ಹೋಗಿ ಬೀಳುವಂತೆ ಮಾಡ್ತಾನೆ ಪರಮಾತ್ಮ. ಆ ಸಣ್ಣ ವಯಸ್ಸಿನಲ್ಲಿ ಅವಳನ್ನು ನಾವು ಮಾಡಿದೆವು.
ಒದೆದೆವು ಶಕಟನನು. ಶಕಟನನ್ನ ಶಕಟಾಸುರ ಅನ್ನತಕ್ಕಂಥ ಒಬ್ಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸ ಇಲ್ಲಿ ಈ ಸಮಯದಲ್ಲಿ ಇದನ್ನು ಹೇಳಬೇಕಾಗ್ತದೆ. ಕೃಷ್ಣನ ಲೀಲೆಗಳಲ್ಲಿ ಈ ಶಕಟಾಸುರ ಅನ್ನತಕ್ಕಂಥವನು ಹಿಂದೆ ಹಿರಣ್ಯಾಕ್ಷನ ಪುತ್ರನಾಗಿ ತಾನು ಈ ಋಷಿಮುನಿಗಳಿಗೆ ಉಪಟಳವನ್ನು ಕೊಡ್ತಾ ಇರ್ತಾನೆ. ಅವರ ಆಶ್ರಮದ ಮುಂದೆ ಇರತಕ್ಕಂತಹ ಗಿಡಗಳನ್ನು ತಾನು ಕಿತ್ತು ಬಿಸಾಕ್ತಾ ಇರ್ತಾನೆ. ಆ ಸಮಯದಲ್ಲಿ ಆ ಹಿರಣ್ಯಾಕ್ಷನ ಪುತ್ರನಿಗೆ ಶಾಪವನ್ನು ಕೊಡ್ತಾನಂತೆ ಒಬ್ಬ ಮುನಿ. ಆ ಮುನಿ ಶಾಪವನ್ನು ಕೊಟ್ಟಾಗ ಏನಂತ ಕೊಡ್ತಾನೆ ಅಂದರೆ, ನೀನು ನಿನ್ನ ಶರೀರವನ್ನು ತ್ಯಾಗ ಮಾಡಿಬಿಡು, ಅಂದರೆ ಶರೀರವೇ ಇಲ್ಲದೆ ಇರುವಂತೆ ಆಗು ಅಂತ ಹೇಳಿ. ಅಂತಹವನು ಒಬ್ಬ ಶಕಟಾಸುರ, ಅವನು ಕಾಲಿನಲ್ಲಿ ಬಿದ್ದು ಹಾವಿನ ಪೊರೆಯಾಗಿ ಬಿಡ್ತಾನಂತೆ. ಆವಾಗ ಅವನು ಕಾಲಿನಲ್ಲಿ ಬಿದ್ದು ಋಷಿಗಳನ್ನು ಕೇಳಿದಾಗ, ಮುಂದೆ ಕೃಷ್ಣಾವತಾರದಲ್ಲಿ ಭಗವಂತನ ಪಾದಸ್ಪರ್ಶವಾಗಿ ನೀನು ಉದ್ಧಾರವಾಗ್ತೀಯಾ ಅಂತ ಹೇಳ್ತಾರೆ. ಆ ಸಮಯ ಬರ್ತಾ ಇದೆ. ಕೃಷ್ಣನಿಗೆ 3 ತಿಂಗಳಾಗಿರ್ತದೆ. ಅವನ ಜನ್ಮ ನಕ್ಷತ್ರ. ಮಗುವಿಗೆ ನೀರೆರೆಯುವಂತಹ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಆ ನೀರೆರುವ ಕಾರ್ಯಕ್ರಮವನ್ನು ಇಟ್ಟುಕೊಂಡಾಗ ಬ್ರಾಹ್ಮಣರು, ವೇದ ಪುರುಷರು, ವೇದವನ್ನು ಹೇಳ್ತಕ್ಕಂತಹವರು, ಗೋಪಿಕಾಸ್ತ್ರೀಯರು ಎಲ್ಲರೂ ಮನೆಗೆ ಬಂದಿರ್ತಾರೆ. ಆ ನೀರೆರೆದದ್ದಾಗಿದೆ. ಬ್ರಾಹ್ಮಣರು ಸ್ವಸ್ತಿವಾಚನವನ್ನು ಮಾಡಿರ್ತಾರೆ. ಬ್ರಾಹ್ಮಣರಿಗೆ ಸನ್ಮಾನವನ್ನು ಮಾಡಬೇಕು. ಅನ್ನದಾನ, ವಸ್ತ್ರದಾನ, ಗೋದಾನ, ಧನದಾನ, ಹಿರಣ್ಯದಾನಗಳನ್ನು ಮುಂತಾದ ದಾನಗಳನ್ನು ಮಾಡ್ತಾನೆ. ಕೃಷ್ಣನಿಗೆ ನಿದ್ದೆ ಬರುತ್ತೆ. ನಿದ್ದೆ ಬರುವ ಸಮಯದಲ್ಲಿ ತೊಟ್ಟಿಲಿನಲ್ಲಿ ಭಗವಂತನನ್ನು ಹಾಕ್ತಾರಂತೆ. ತೊಟ್ಟಿಲು ಅಂದರೆ ಒಂದು ಜೋಗುಳದಲ್ಲಿ ಹಾಕ್ತಾರೆ. ಒಂದು ದೊಡ್ಡದಾದಂತಹ ಒಂದು ಗಾಡಿ ಇರ್ತದೆ. ಆ ಗಾಡಿಯ ಮೇಲುಗಡೆಯಲ್ಲಿ ಮಡಿಕೆ ಕುಡಿಕೆಗಳಲ್ಲಿ ತುಂಬ ಬೆಣ್ಣೆ ಹಾಲುಗಳನ್ನೆಲ್ಲ ಇಟ್ಟಿರ್ತಾರೆ. ಅದರ ಕೆಳಭಾಗದಲ್ಲಿ ಆ ಮಗುವನ್ನು ಜೋಗುಳದಲ್ಲಿ ಹಾಕಿರ್ತಾರೆ. ಈ ಯಶೋದೆಗೆ ಎಲ್ಲ ಕಾರ್ಯಗಳಲ್ಲಿ ನಿರತಳಾಗಿ ಬಿಟ್ಟಿರ್ತಾಳೆ. ಇವಳು ಮಗುವನ್ನು ಜೋಗುಳ ಹಾಡ್ತಾಳೆ, ನಿದ್ದೆ ಮಾಡಿಬಿಡುತ್ತೆ ಮಗು. ಸಾಮಾನ್ಯವಾಗಿ ನಮ್ಮಲ್ಲಿ ಜೋಗುಳವನ್ನು ಹಾಡೋದಿಲ್ವೇ? ಲಾಲಿ ಗೋವಿಂದ ಲಾಲಿ ಕೌಸಲ್ಯ ಬಾಲ ಶ್ರೀರಾಮ ಲಾಲಿ ಲಾಲಿ ಮುನಿವಂದ್ಯ ಲಾಲಿ ಜಾನಕಿ ರಮಣ ಶ್ರೀರಾಮ ಲಾಲಿ ಲಾಲಿ ಗೋವಿಂದ ಇಂದು ಧನ ಮಿತ್ರ ಜೋ ಜೋ ಪರಮಾತ್ಮ, ಇಂದು ದುರವಿನೇತ್ರ ಜೋ ಜೋ ಇಂದಿರಾ ಪಾಂಗ ಜೋ ಜೋ ಪರಮಾತ್ಮ, ಇಂದಿರಾರಮಣ ಜೋ ಜೋ ಲಾಲಿ ಗೋವಿಂದ ಅಂತ ಹೇಳಿ ಗೋವಿಂದನನ್ನು ಲಾಲಿ ಹಾಡ್ತಾಳೆ. ಗೋವಿಂದ ನಿದ್ದೆ ಮಾಡಿಬಿಡ್ತಾನೆ. ನಿದ್ದೆ ಮಾಡಿದ ಮೇಲೆ ಇವಳು ಕೃಷ್ಣನಿಗೆ ಹಾಲು ಕುಡಿಸಿ ನಿದ್ದೆ ಮಾಡಿಸಿ ಹೋದ ನಂತರ ಎಲ್ಲ ಜನಗಳ ಮಧ್ಯದಲ್ಲಿ ಅವಳು ಅವಳ ದಾನ ಕಾರ್ಯಕ್ರಮ, ಅವುಗಳನ್ನು ಉಪಚರಿಸ್ತಕ್ಕಂತಹ ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿ ಬಿಡ್ತಾಳೆ. ಅವಳು ನಿರತಳಾಗಿರ್ತಾಳೆ. ಇಲ್ಲಿ ಮಗು ಮತ್ತೆ ಕಣ್ಣು ಬಿಡ್ತದೆ. ಕಣ್ಣು ಬಿಟ್ಟು ಸ್ತನ್ಯಪಾನ ಬೇಕು, ಹಾಲು ಬೇಕು ಅನ್ನುವ ರೀತಿಯಲ್ಲಿ ಕಾಲನ್ನು ಒದೆಯಕ್ಕೆ ಶುರು ಮಾಡ್ತದೆ. ಕಾಲನ್ನು ಒದೀತಾ ಇರ್ತಾನೆ ಕೃಷ್ಣ ಪರಮಾತ್ಮ. ಆ ಬಂಡಿಗೆ ಒಂದು ಸತಿ ಕಾಲು ತಗುಲುತ್ತಂತೆ. ಆ ಮೃದುವಾದಂತಹ ಪಾದ ಆ ಬಂಡಿಗೆ ತಗುಲಿ ಆ ಇಡೀ ಗಾಡಿಯೇ ಚೂರು ಚೂರಾಗಿ ಬಿದ್ದು ಬಿಡ್ತದಂತೆ. ಮೇಲಿರ್ತಕ್ಕಂತಹ ಮಡಿಕೆ ಕುಡಿಕೆಗಳೆಲ್ಲ ಬಿದ್ದು ಹೋಗ್ತದೆ. ಅದರಲ್ಲಿ ಸೇರಿದಂತಹ ಶಕಟಾಸುರನ ಉದ್ಧಾರವಾಗುತ್ತದೆ ಅಂತ ಹೇಳಿ ಹೇಳ್ತಾರೆ. ಆ ಕೋಮಲವಾದ ಎಳೆ ಚರ್ಮದ ಮೃದುವಾದಂತಹ ಪಾದದಿಂದ ಆ ವಿಶಾಲವಾದಂತಹ ಬಂಡಿಗೆ ಯಾವ ಭಗವಂತ ಕಾಲಲ್ಲಿ ಸ್ಪರ್ಶ ಮಾಡ್ತಾನೆ ಅದು ತಲೆ ಕೆಳಕಾಗಿ ಹೋಗ್ತದೆ. ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಇದೇನಿದು ಬಂಡಿ ತನಗೆ ತಾನಾಗಿಯೇ ಬಿದ್ದು ಹೋಯ್ತಲ್ಲ, ಮುರಿದು ಹೋಯ್ತಲ್ಲ ಅಂತಾರೆ. ಆದರೆ ಸಣ್ಣ ಗೋಪಿಯರು ಇಲ್ಲ ಇಲ್ಲ, ಇದು ನಮ್ಮ ಕೃಷ್ಣ ಒದ್ದದ್ದಕ್ಕೆ ಮುರಿದು ಹೋಯಿತು ಅಂತ ಹೇಳ್ತಾರೆ. ಆದರೆ ಮಕ್ಕಳ ಮಾತು ಅಂತ ಹೇಳಿ ಅವರು ಯಾರು ನಂಬೋದಿಲ್ಲ. ಶಕಟಾಸುರನ ಉದ್ಧಾರವಾಗ್ತದೆ. ಅದನ್ನು ಅತಶಯಾನಸ್ಯ ಶಿರೋ ಅನೋಲ್ಪಕಃ ಪ್ರವಾಲ ಮೃದ್ವಂಗ್ರಿ ಹತ ವ್ಯವರ್ಥತ ವಿಧ್ವಂಸನ ನಾರಸ ಕೂಪ್ಯಭಂಜನಂ ವ್ಯತ್ಯಸ್ತ ಚಕ್ರ ಕ್ಷಮಿಭಿನ್ನ ಕೂಬರಂ ಅಂತ ಹೇಳಿ ಹೇಳ್ತಾರೆ. ಯಾವ ಮಲಗಿದ್ದಂತಹ ಮಗು ಮೃದುವಾದ ಪಾದದಿಂದ ಒಮ್ಮೆ ಅದನ್ನು ಒದೀತೋ ಆ ಒದ್ದದ್ದಕ್ಕೆ ವಿಧ್ವಂಸವಾಗಿ ಆ ಗಾಡಿ ಪುಡಿ ಪುಡಿಯಾಗಿ ಚೂರು ಚೂರಾಗಿ ಮೇಲಿರತಕ್ಕಂತಹ ಎಲ್ಲ ಮಡಿಕೆ ಕುಡಿಕೆಗಳು ಬಿದ್ದು ಹೋದವು ಅಂತ ಹೇಳಿ ಹಾಗೆ ಶಕಟಾಸುರನನ್ನು ಭಗವಂತ ತಾನು ಉದ್ಧಾರ ಮಾಡ್ತಾನೆ ಅಂತ ಹೇಳಿ ಇದೇ ರೀತಿ ಬೇಕಾದಷ್ಟು ಜನಗಳನ್ನು ಉದ್ಧಾರ ಮಾಡ್ತಾನೆ. ಇನ್ನೊಬ್ಬ ತೃಣಾವರ್ತ ಅಂತ ಹೇಳಿ, ಅವನು ತೃಣಾವರ್ತ ಅನ್ನತಕ್ಕಂತಹವನು ಕಂಸನ ಆಜ್ಞೆಯ ಮೇಲೆಗೆ ಭಗವಂತನನ್ನು ಈ ಮಗುವನ್ನು ತಾನು ಎತ್ತಿಕೊಂಡು ಹೋಗಿ ಸಾಯಿಸಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾನೆ.
ಅದೇ 3 ತಿಂಗಳ ಸಮಯ ಬೋರಲು ಹಾಕಿರ್ತಕ್ಕಂತಹ ಮಗು ಸಾಮಾನ್ಯವಾಗಿ 3 ತಿಂಗಳು ಮಗುಚ್ಕೊಳ್ಳುತ್ತೆ. ಆ ಮಗುಚಿಕೊಂಡಿರುವಂಥ ಮಗು ತಾಯಿ ಯಶೋದೆ ಹಾಲನ್ನು ಕುಡಿಸುವ ಪ್ರಯತ್ನ ಮಾಡ್ತಾಳೆ. ತೊಡೆಯ ಮೇಲೆ ಇರೋದಕ್ಕಾಗೋದಿಲ್ಲ, ಅಷ್ಟು ಭಾರವಾಗಿ ಹೋಗ್ಬಿಡುತ್ತೆ ಆ ಮಗುಗೆ. ಅದನ್ನು ನೋಡಿ ಬಹಳ ಕಷ್ಟಪಟ್ಟು ಯಶೋದೆ ಅವನನ್ನು ಕೆಳಗಿಳಿಸಿಬಿಡ್ತಾಳೆ. ಅಂಥ ಭಾರವಾಗಿ ಹೋಗಿಬಿಡ್ತಾನೆ ಪರ್ವತ, ಒಂದು ಶಿಲೆಯಂತೆ ಭಾರವಾಗಿ ಹೋಗಿಬಿಡ್ತಾನೆ ಆ ಭಗವಂತ. ಅದೇ ಸಮಯದಲ್ಲಿ ದೊಡ್ಡ ಬಿರುಗಾಳಿ ಬರ್ತದೆ. ಈ ತೃಣಾವರ್ತ ತಾನು ಆ ಬಿರುಗಾಳಿಯ ರೂಪದಲ್ಲಿ ಬರ್ತಾನೆ. ಎಲ್ಲರೂ ಕೂಡ ಕಣ್ಣು ಮುಚ್ಚಿಕೊಳ್ಳಬೇಕು, ಗಾಳಿಯ ರಭಸಕ್ಕೆ ಕಣ್ಣನ್ನೇ ಬಿಡೋದಕ್ಕಾಗೋದಿಲ್ಲ, ಧೂಳುಗಳು ಎಲ್ಲವೂ ಬರ್ತಾ ಇರ್ತದೆ. ಆ ಸಮಯದಲ್ಲಿ ಮಗುವನ್ನು ಹಾರಿಸಿಕೊಂಡು ಮೇಲೆ ಹೋಗ್ತಾನೆ. ಕಣ್ಣು ಬಿಟ್ಟು ನೋಡ್ತಾಳೆ ಯಶೋದೆ, ಮಗುವೇ ಇರೋದಿಲ್ಲ. ಮೇಲೆ ಹೋದಂತಹ ತೃಣಾವರ್ತ ಆ ಮಗುವನ್ನು ಸಾಯಿಸಬೇಕು ಅಂದರೆ ತೂಕ ಜಾಸ್ತಿಯಾಗಿ ಬಿಡ್ತದೆ. ಭಗವಂತನ ತೂಕ, ಅವನು ಕೃಷ್ಣನ ತೂಕ ಎಷ್ಟು ಜಾಸ್ತಿ ಆಗ್ತದೆ ಅಂದರೆ ಇವನನ್ನು ಎತ್ತೋದಕ್ಕೆ ಆಗೋದಿಲ್ಲ, ಅವನ್ನ ಬಿಟ್ಟು ಬಿಡಬೇಕು ಅಂದ ಕೂಡಲೇ ಅವನ ಕುತ್ತಿಗೆಯನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾನಂತೆ ಭಗವಂತ. ಅವನು ಹಿಡ್ಕೊಂಡಾಗ ಅವನಿಗೆ ಉಸಿರು ಕಟ್ಟಿ ಕಣ್ಣುಗಳ ಗುಡ್ಡೆಗಳು ಹೊರಗೆ ಬಂದು ತಾನು ಒಂದು ದೊಡ್ಡ ಬಂಡೆಯ ಮೇಲೆ ಬಿದ್ದು ಛಿದ್ರ ಛಿದ್ರವಾಗಿ ಹೋಗಿಬಿಡ್ತಾನೆ. ಅವನ ಎದೆಯ ಮೇಲೆ ಮಗು ಮಲಕ್ಕೊಂಡಿರುತ್ತೆ. ಎಲ್ಲರೂ ನೋಡಿ ಇದೇನಿದು ಆಶ್ಚರ್ಯ ಅಂತ ನೋಡ್ತಾರಂತೆ. ಅದನ್ನು ಭಾಗವತದಲ್ಲಿ ಎಷ್ಟು ಸುಂದರವಾಗಿ ಹೇಳಿದ್ದಾರೆ ಅಂತಂದರೆ, ಈ ಅವರಿಗೆ ಆ ಮಗುವಿಗೆ ಸ್ವಸ್ತಿವಾಚನವನ್ನು ಮಾಡಬೇಕಾದ್ರೆ ಬ್ರಾಹ್ಮಣರ ಹತ್ರ ಸ್ವಸ್ತಿವಾಚನವನ್ನು ಮಾಡ್ತಾರಲ್ಲ, ಒಳ್ಳೆಯ ಬ್ರಾಹ್ಮಣರು ಒಳ್ಳೆಯ ಮನುಷ್ಯರಾದಂತಹ ಅವರು ಆಶೀರ್ವಾದವನ್ನು ಮಾಡಿದರೆ ಅದು ಯಾವತ್ತೂ ಸುಳ್ಳಾಗೋದಿಲ್ಲ ಅಂತ ಹೇಳಿ, ಯೇ ಅಸೂಯ ನೃತದಂಬ ಈಶ್ಯಾಹ ಹಿಂಸಾ ಮಾನ ವಿವರ್ಜಿತಾಹ ನತೇಷಾಂ ಸತ್ಯಶೀಲಾಂ ನಮಾಶಿರೋಹೋ ವಿಫಲಾಕೃತಾಹ. ಅಂತಹ ಬ್ರಾಹ್ಮಣರು ಮಾಡಿದಂತಹ ಆಶೀರ್ವಾದ ಇದೆಯಲ್ಲ, ಅದು ಯಾವಾಗಲೂ ಹಾಳಾಗುವುದಿಲ್ಲ ಅಂತ ಹೇಳಿ, ಅಂತಹ ಬ್ರಾಹ್ಮಣರು ದೋಷವನ್ನು ಯಾರು ಹುಡುಕುವುದಿಲ್ಲವೋ, ಸುಳ್ಳನ್ನು ಯಾರು ಹೇಳುವುದಿಲ್ಲವೋ, ದಂಭ ಈರ್ಷ್ಯೆಗಳು ಯಾರಲ್ಲಿ ಇರುವುದಿಲ್ಲವೋ, ದುರಭಿಮಾನವನ್ನು ಯಾರು ಪಡುವುದಿಲ್ಲವೋ ಅಂತಹ ಬ್ರಾಹ್ಮಣರ ಮಾತು ಯಾವಾಗಲೂ ವಿಫಲವಾಗುವುದಿಲ್ಲ ಅಂತ ಅಂತಹ ಬ್ರಾಹ್ಮಣರು ಭಗವಂತನಿಗೆ ಆಶೀರ್ವಾದವನ್ನು ಮಾಡಿದ್ದರು ಅಂತ ಹೇಳಿ, ಈ ಮನುಷ್ಯ ತೃಣಾವರ್ತ ತನ್ನನ್ನು ಹೊತ್ತುಕೊಂಡು ಹೋದಾಗ ಕುತ್ತಿಗೆಯನ್ನು ಹಿಡ್ಕೊಂಡ್ಬಿಡ್ತಾನೆ ಭದ್ರವಾಗಿ ಕೃಷ್ಣ ಪರಮಾತ್ಮ. ತಮಾಶ್ಮನಂ ಮನ್ಯಮಾನ ಆತ್ಮನೋ ಗುರುಮತ್ತಮ ಗಲೇ ಗೃಹೀತ ಉತ್ಸೃಷ್ಟಂ ನ ಶಕ್ನೋಸಿ ಅದ್ಭುತಾರ್ಭಕಂ ಗಲಗ್ರಹಣ ನಿಶ್ಚೇಷ್ಟೋ ದೈತ್ಯೋ ನಿರ್ಗತಲೋಚನಃ. ಅವನಿಗೆ ಕಣ್ಣನ್ನು ಬಿಡೋಕ್ಕಾಗೋದಿಲ್ಲ, ಕಣ್ಣಿನ ಗುಡ್ಡೆಗಳು ಹೊರಗೆ ಬರ್ತದೆ, ಹಾಗೆ ಗಟ್ಟಿಯಾಗಿ ಕಟ್ಟಿಕೊಳ್ತಾನೆ. ಕೃಷ್ಣನ ಭಾರವನ್ನು ತಡೆಯಲಾರದೆ ಒಂದು ಶಿಲೆಯ ಮೇಲೆ ಬೀಳ್ತಾನೆ. ಅದನ್ನು ಆ ಶಿಲೆಯ ಮೇಲೆ ಬಿದ್ದವನು ಚೂರು ಚೂರಾಗಿ ಹೋಗ್ತಾನೆ. ಯಾವ ರೀತಿ ಚೂರು ಚೂರಾಗಿ ಹೋಗ್ತಾನೆ ಅಂದರೆ, ಪುರಮ್ಯತ ರುದ್ರ ಶರೇಣ ವಿದ್ಧಂ, ತ್ರಿಪುರಾಸುರನನ್ನು ಶಿವನು ಬಾಣದಲ್ಲಿ ಕೊಂದಾಗ ಯಾವ ರೀತಿ ಛಿದ್ರ ಛಿದ್ರವಾಗಿ ಸ್ಫೋಟವಾಗಿ ಹೋಗ್ತಾನೋ ಆ ರೀತಿಯಲ್ಲಿ ಈ ತೃಣಾವರ್ತ ತಾನು ಛಿದ್ರ ಛಿದ್ರವಾಗಿ ಹೋದ ಅಂತ ಹೇಳಿ ತನ್ನ ಬಾಲಲೀಲೆಗಳನ್ನು ತಾನೇ ಭಗವಂತ ವರ್ಣನೆ ಮಾಡ್ತಾನೆ. ಏನಂತ ಹೇಳ್ತಾನೆ ಈಗ? ಮೊಲೆಯನು ಬಂದೊಬ್ಬದನು ಜಯ ಹಳಿದೆವೋ ಒದೆದೆವು ಶಕಟನನು ತನುಗಳದೆ ಧೇನುಕ ವತ್ಸ ನಗಹಯ ವೃಷಭ ಭುಜಗರನ ಬಲು ಗಜವ ಮಲ್ಲರನು ಮಾವನ ನೆಳೆದು ಮಾಗದ ಬಲವ ಬರಿಗೈಧಳಿಸಿದೆವು ದಾನವರ ಹಿಂಡಿದೆವು ಆಹವಾಗ್ರದಲ್ಲಿ. ಮಗಧರಾಜನಾದಂತಹ ತನ್ನ ಮಾವ ಕಂಸನನ್ನು ಬರಿಗೈಧಳಿಸಿದೆವು. ಅವನ ಆಸ್ಥಾನಕ್ಕೆ ಆಹ್ವಾನವನ್ನು ಕೊಡ್ತಾನೆ ಕೃಷ್ಣನಿಗೆ. ಆವಾಗ ಮಲ್ಲರ ಜೊತೆಯಲ್ಲಿ ಆ ಒಂದು ದೊಡ್ಡ ಒಂದು ಆನೆ ಬರ್ತದೆ. ಆ ಆನೆಯನ್ನು ಕೂಡ ಸಾಯಿಸ್ತಾನೆ. ಎಲ್ಲರನ್ನೂ ಕೂಡ ನಾನು ಧ್ವಂಸ ಮಾಡಿದೆ, ನನಗೆ ಆ ಪರಾಕ್ರಮ ಒಂದು ಕಾಲದಲ್ಲಿ ನಾನು ಮಾಡಿದ್ದೇನೆ ಅಂತ ಹೇಳಿ ಈ ಹಾಡಿನಲ್ಲಿ ಬರ್ತದೆ ನೋಡಿ. ಮುಷ್ಟಿಕಾಚೂರ ಚಾಣೂರ ಮಲ್ಲ ಮಲ್ಲ ವಿಶಾರದ ಕುವಲಯ ಪೀಠ ಮರ್ದನ ಕಾಳಿಂಗನರ್ಧನ ಗೋಕುಲ ರಕ್ಷಣ ಸಕಲ ಸುಲಕ್ಷಣ ದೇವ ಶಿಷ್ಟ ಜನಪಾಲ ಸಂಕಲ್ಪ ಕಲ್ಪ ಕಲ್ಪ ಶತಕೋಟಿ ಅಸಮ ಪರಾಭವ ದಿನ ಮುನಿ ಜನ ವಿಹಾರ ಮದನ ಸುಕುಮಾರ ದೈತ್ಯ ಸಂಹಾರ ದೇವಾ. ದೈತ್ಯರನ್ನೆಲ್ಲ ಸಂಹಾರ ಮಾಡಿದ ಮುಷ್ಟಿಕಾಚೂರ ಚಾಣೂರ ಅಂತಹ ಮಲ್ಲರನ್ನೆಲ್ಲ ತಾನು ಸಾಯಿಸಿದ. ಕುವಲಯ ಪೀಡ ಅನ್ನತಕ್ಕಂತಹ ಒಂದು ಕೊಬ್ಬಿದ ಆನೆಯನ್ನು ತಾನು ಸಂಹರಿಸಿದೆ. ಇದೆಲ್ಲವನ್ನೂ ಕೂಡ ನಾನು ಮಾಡಿದ್ದೇನೆ ಅಂತ ಹೇಳಿ ಮಾವನನ್ನು ಮಗಧರಾಜನಾದಂತಹ ಕಂಸನನ್ನು ಕೂಡ ನಾನು ಸಂಹಾರ ಬರಿಗೈನಲ್ಲಿ ಹಿಡಿದು ಎಳೆದು ಹೊಡೆದಿದ್ದೇನೆ ನಾನು ಅಂತ ಹೇಳಿ ಹೇಳ್ಕೊಳ್ತಾನೆ. ಮುಂದುವರೆದು ಹೇಳ್ತಾನೆ, ಕಾಲಯವನನು ದಂತವಕ್ರನ ಸೀಳಿದೆವೋ ಮುರ ನರಕ ಕುಂಭನ ಸಾಲುವನ ಪೌಂಡ್ರಕನ ಡಿವಿಕನ ಹಂಸ ಮೋಹರವ ಕಾಳಗದೊಳಿಟ್ಟೊರಸಿ ಬಾಣನ ತೋಳು ತರಿದಂತಾಯ್ತು. ದಾಳ ಧೂಳಿಯಾಹವ ಬಿಂದು ಮೌಳಿಯೊಳಗಮಗೆ ಮುಳಿಸಿನಲಿ. ಕಾಲಯವನನ್ನ ದಂತವಕ್ರನನ್ನ ಸೀಳಿದನು. ಮುರ ನರಕ ಎಲ್ಲರ ನರಕಾಸುರನನ್ನ ಮುರನನ್ನ ಎಲ್ಲರನ್ನೂ ಸಂಹಾರ ಮಾಡಿದೆವು. ಡಿಬಿಕನನ್ನ ಹಂಸ ಎಲ್ಲರನ್ನೂ ಸಂಹಾರ ಮಾಡಿದೆ. ಕಾಳಗದೊಳಗೆ ಇಟ್ಟೊರಸಿದೆವು ಎಷ್ಟೋ ಜನ, ಸಹಸ್ರಾರು ಜನ ರಾಕ್ಷಸರುಗಳನ್ನು. 18 ಬಾರಿ ಜರಾಸಂಧನ ಸೈನಿಕರನ್ನು ಕೊಂದು ಹಾಕಿದೆ ನಾನು. ಕೊಂದು ಹಾಕಿದೆ ಅಂದರೆ ತಾನು ಓಡಿ ತಪ್ಪಿಸಿಕೊಂಡು ಹೋದು ಅವರೇ ಸಿಕ್ಕಾಕೊಂಡು ಸಿಕ್ಕಾಕೊಂಡು ಸತ್ತೋದ್ರೆ ಹೊರತು ಇವನು ಒಬ್ಬರನ್ನು ಶಸ್ತ್ರ ಹಿಡಿದು ಸಾಯಿಸಲಿಲ್ಲ. ಆ ರೀತಿ ಸಾಯಿಸಿದೆವು. ಮತ್ತು ಬಾಣಾಸುರನನ್ನು, ಅವನಿಗೆ ಸಹಸ್ರ ಬಾಹುಗಳಿತ್ತು, ಆ 1000 ತೋಳುಗಳನ್ನು ಕೂಡ ಕತ್ತರಿಸಿದೆ. ಕಡೆಯಲ್ಲಿ ಅವನನ್ನು ರಕ್ಷಣೆ ಮಾಡುತ್ತಿದ್ದಂತಹ ಇಂದುಮೌಳಿ ಆ ಶಿವನ ಜೊತೆಯಲ್ಲಿ ಕೂಡ ನನಗೆ ಯುದ್ಧವನ್ನು ಆಡಬೇಕಾಯಿತು ಅಂತ ಹೇಳಿ ತಾನು ತನ್ನ ಕಥೆಯನ್ನು ಮುಂದುವರೆದು ಹೇಳಿಸ್ಕೊಳ್ತಾನೆ. ತನಗೆ ಇವಾಗ ಇಷ್ಟೆಲ್ಲ ಮಾಡಿದೆಪ್ಪ ನಾನು, ಒಂದು ಕಾಲದಲ್ಲಿ ನಾನು ಇಷ್ಟೆಲ್ಲ ಕೆಲಸ ಮಾಡಿದೆ, ಈಗ ನನಗೆ ವಯಸ್ಸಾಗಿದೆ, ನನಗೆ ಕಷ್ಟ, ಎಲ್ಲವನ್ನೂ ನಿಲ್ಲಿಸಿಬಿಟ್ಟಿದ್ದೇನೆ, ಈಗ ನಾನು ಯುದ್ಧ ಆಡಲಾರೆ, ನನ್ನ ಶಸ್ತ್ರಗಳು ಕೂಡ ಭಂಡಾರವನ್ನು ಸೇರಿ ಹೋಗಿದ್ದಾವೆ ಅಂತ ಹೇಳಿ ಹೇಳ್ತಾನೆ. ಹಸುಳೆತನ ಮೊದಲಾಗಿ ಬಲು ರಕ್ಕಸರೊಡನೆ ತಲೆಯೊತ್ತಿ ರಣದಾಯಸವ ಸೈರಿಸಿ ಹೊಯ್ದು ಕೊಂದೆವು ಕೋಟಿ ದಾನವರ. ಹಸುಳೆತನ ಮೊದಲಾಗಿ ಬಲು ರಕ್ಕಸರೊಡನೆ ತಲೆಯೊತ್ತಿ ರಣದಾಯಸವ ಸೈರಿಸಿ ಹೊಯ್ದು ಕೊಂದೆವು ಕೋಟಿ ದಾನವರ. ಮಿಸುಕಲಾರದು ಚಕ್ರ ಭಂಡಾರಿಸಿತು ಮುನ್ನಿನ ಜೌವನ ಬಲು ಮಸುಳಿತು ಆ ಉಂಡಾಡಿ ಭಟ್ಟರು ನೃಪತಿ ಕೇಳೆಂದ. ಹಸುಳೆತನ, ನನ್ನ ಸಣ್ಣ ವಯಸ್ಸು ಆಗಿ ಹೋಯ್ತಪ್ಪ ನನಗೆ. ಬಹಳ ರಾಕ್ಷಸರುಗಳನ್ನು ನಾನು ಸಂಹಾರ ಮಾಡಿದ್ದೇನೆ, ಅವರ ತಲೆಗಳನ್ನು ಚೆಂಡಾಡಿದ್ದೇನೆ. ರಣದಾಯಸವ ಸೈರಿಸಿ ಇವಾಗ ನನಗೆ ಅದನ್ನೆಲ್ಲ ಕಳ್ಕೊಂಡು ಸುಮಾರು ಕೋಟ್ಯಾಂತರ ದಾನವರುಗಳನ್ನು ಸಂಹಾರ ಮಾಡಿದ್ದಾಯಿತು. ನಾನು ಬಂದಿದ್ದೇ ಭೂಮಿಯ ಭಾರವನ್ನು ಇಳಿಸೋದಕ್ಕೆ. ಹಿಂದೆ ಹೇಳಿದ್ದೆವು ಕೃಷ್ಣನ ಪರಾಕ್ರಮ ಯಾವ ರೀತಿ, ಅವನು ಬಂದಿದ್ದೇನಕ್ಕೆ, ಅವನು ಬಂದಿದ್ದೇ ಭೂಮಿಯ ಭಾರವನ್ನು ಇಳಿಸೋದಕ್ಕೆ. ಯಾವ ರೀತಿ ತನ್ನ ರಾಜತಂತ್ರವನ್ನು ಬಳಸಿ ಸಣ್ಣ ಬಾಲ್ಯದಿಂದ ಹಿಡಿದು ಒಂದು ವಯಸ್ಸಿನವರೆಗೆ, ಕೇವಲ 10-11 ವಯಸ್ಸಿನ ಬಾಲಕನಿದ್ದಾಗ ಕಂಸನನ್ನು ಸಂಹಾರ ಮಾಡಿ ಎಲ್ಲರನ್ನೂ ಕೂಡ ನಾವು ಚೆಂಡಾಡಿದ್ದೀವಿ. ಈಗ ನಮಗೆ ಆಯಾಸವಾಗಿದೆ. ಮುಂದುವರೆದು ಹೇಳ್ತಾನೆ, ಮಿಸುಕಲಾರೆವು, ಈಗ ನಮಗೆ ಅಳ್ಳಾಡೋದಕ್ಕೆ ಆಗೋದಿಲ್ಲಪ್ಪ, ಸುಸ್ತಾಗಿ ಹೋಗ್ಬಿಟ್ಟಿದ್ದೇವೆ. ಚಕ್ರ ಭಂಡಾರಿಸಿತು, ನನ್ನ ಆಯುಧಗಳೆಲ್ಲ ಭಂಡಾರವನ್ನು ಸೇರಿದ್ದಾವೆ ಅವರವರ ಮನೆಗಳಿಗೆ. ಈಗ ನಾವು ಮುನ್ನಿನ ಜೌವನ ಬಲು ಮಸಳಿತು, ಮುಂದಿದ್ದಂತಹ ನಮ್ಮ ಶಕ್ತಿ ಇಲ್ಲ ಈಗ. ನಾವುಂಡಾಡಿ ಭಟ್ಟರು, ಈಗೇನಿದ್ರು ಊಟ ಮಾಡೋದು, ಕಾಲ ಕಳೆಯೋದು, ಕೂತ್ಕೊಂಡಿರೋದೇ ಹೊರತು ಉಂಡಾಡಿ ಭಟ್ರಾಗ್ಬಿಟ್ಟಿದ್ದೀವಪ್ಪ ಅರಸ ಕೇಳೆಂದ ಅಂತ ಹೇಳಿ ದುರ್ಯೋಧನನಿಗೆ ಹೇಳ್ತಾನೆ. ದುರ್ಯೋಧನ ಅವನು ಒಂದು ತೀರ್ಮಾನವನ್ನು ಮಾಡಿಕೊಳ್ತಾನೆ. ಹೌದು, ಕೃಷ್ಣ ಯಾವ ಯುದ್ಧವನ್ನು ಆಡೋದಿಲ್ಲ, ತಾನು ಕ್ಷೇಮ ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ತಾನು ಬಲರಾಮನನ್ನು ಹುಡುಕಿಕೊಂಡು ಹೋಗ್ತಾನೆ. ಮುಂದಿನ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.